ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ ಏನಂತ ಹೇಳಿ, ಮೆಕ್ಕಾ ಬಿಸಿಲಿನಲ್ಲಿ ಬಿಸಿಲಿಗೆ 1000 ಬಲಿ. ಕರ್ನಾಟಕದ ಇಬ್ಬರು ಸೇರಿ 9 ಭಾರತೀಯ ಯಾತ್ರಿಕರು ಸಾವು. ಹಜ್ ಯಾತ್ರೆ ಘೋರ ದುರಂತ, ಸಾವಿನ ಸಂಖ್ಯೆ ಏರಿಕೆ. ಬೆಂಗಳೂರಿನ ಇಬ್ಬರು ಯಾತ್ರಿಕರು ಮರಣ. ಹಜ್ ಯಾತ್ರೆ ವೇಳೆ ಬೆಂಗಳೂರಿನ ಅಬ್ದುಲ್ಲಾ ಹಾಗೂ ಕೌಸರ್ ಎಂಬುವರು ಮೃತಪಟ್ಟಿದ್ದಾರೆ. ಅವರ ಮೃತದೇಹವನ್ನು ಬೆಂಗಳೂರಿಗೆ ತರಲು ಎಲ್ಲ ಪ್ರಯತ್ನ ಮಾಡಲಾಗುತ್ತಿದೆ. ಆ ದೇಶದ ಸರ್ಕಾರದೊಂದಿಗೆ ಚರ್ಚೆ ನಡೆಸಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಸೌದಿ ಅರೇಬಿಯಾದ ಮುಸ್ಲಿಮರ ಧರ್ಮಕ್ಷೇತ್ರ ಮೆಕ್ಕಾದಲ್ಲಿ ತಾಪಮಾನ ಅಧಿಕವಾಗಿದ್ದು, ಇದರ ಪರಿಣಾಮ ಹಜ್ ಯಾತ್ರೆಗೆ ತೆರಳಿದ ಸಾವನ್ನಪ್ಪಿದವರ ಸಂಖ್ಯೆ 1000 ದಾಟಿದೆ. ಇದರಲ್ಲಿ ಇಬ್ಬರು ಕನ್ನಡಿಗರು ಇದ್ದಾರೆ. ಈ ನಡುವೆ ಮೃತಪಟ್ಟ ಭಾರತೀಯರ ಸಂಖ್ಯೆ 90ಕ್ಕೆ ಏರಿದೆ. ಮೆಕ್ಕಾದಲ್ಲಿ 40ರಿಂದ 52 ಡಿಗ್ರಿ ತಾಪ ಇದ್ದು, ಬೇಗ ತಾಳದೆ ಇವರು ಅಸುನೀಗಿದ್ದಾರೆ. ಮೃತರ ಪೈಕಿ ನೋಂದಾಯಿಸುವ ಯಾತ್ರಿಗಳೇ ಹೆಚ್ಚಿದ್ದಾರೆ. ಮೃತರಲ್ಲಿ 658 ಜನ ಈಜಿಪ್ಟ್ನವರಾಗಿದ್ದು, ಈ ಪೈಕಿ 630 ಮಂದಿ ಮೆಕ್ಕಾ ಯಾತ್ರೆಗೆ ನೋಂದಣಿ ಮಾಡಿಸಿರಲಿಲ್ಲ. ಉಳಿದಂತೆ Bharat, Jordan, Indonesia, Iran, Senegal ಯಾತ್ರಿಕರು ಸೇರಿದ್ದಾರೆ. ಅಲ್ಲದೆ ಹಲವಾರು ಯಾತ್ರಿಗಳು ಕಾಣೆಯಾಗಿದ್ದಾರೆ. ಕಳೆದ ವರ್ಷ 240 ಯಾತ್ರಿಗಳು ಹಜ್ ಯಾತ್ರೆ ವೇಳೆ ಸಾವನ್ನಪ್ಪಿದ್ದಾರೆ. ಅದೇ ರೀತಿ ಸಾಕ್ಷ್ಯ ನಾಶಕ್ಕೆ Darshan and gang circus. Shed ಕಾರ್ಮಿಕರ ಬಾಯಿ ಮುಚ್ಚಿಸಲು ಭಾರಿ ಆಮಿಷ. ರೇಣುಕಾಸ್ವಾಮಿ ಕೇಸಿನಲ್ಲಿ ಸಾಕ್ಷ್ಯ ನುಡಿಯದಂತೆ ಹಣದ ಆಫರ್. ಬಚಾವಾಗಲು 40 ಲಕ್ಷ ನಗದು ಕೊಟ್ಟಿದ್ದ ಕಿಂಗ್ ಸ್ಟಾರ್. ಈವರೆಗೆ ದರ್ಶನ್ ಸೇರಿ 90 ಲಕ್ಷ ರೂಪಾಯಿ ನಗದು ಪೊಲೀಸರ ವಶ. ರೇಣುಕಾಸ್ವಾಮಿ ಹತ್ಯೆಯಿಂದ ಬಚಾವಾಗಲು ನಟ ದರ್ಶನ್ ನಡೆಸಿದ ಮತ್ತು ಅವರ ಹಿಂಬಾಲಕರು ಈಗಲೂ ಅಂತೆಯಷ್ಟೇ ಯತ್ನ ನಡೆಸುತ್ತಿರುವ ಆತಂಕಕಾರಿ ವಿಷಯ ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ. ಒಂದೆಡೆ ಹತ್ಯೆ ಕೇಸಿನಲ್ಲಿ ಸಾಕ್ಷ್ಯ ನುಡಿಯದಂತೆ ಶೆಡ್ಡಿನ ಕಾವಲುಗಾರರಿಗೆ ಡಿ ಗ್ಯಾಂಗ್ ಆಪ್ತರು ಭಾರೀ ಹಣದ ಆಮಿಷವೊಡ್ಡಿದ್ದಾರೆ. ಮತ್ತೊಂದು ಪ್ರಕರಣದಲ್ಲಿ ತಾವು ಬಚಾವಾಗಲು ದರ್ಶನ್ ಸಂಗ್ರಹಿಸಿದ 40 ಲಕ್ಷ ರೂಪಾಯಿ ಹಣವನ್ನು ಪೊಲೀಸರು ಜಪ್ತಿ ಮಾಡುವ ವಿಷಯ ತಡವಾಗಿ ಬೆಳಕಿಗೆ ಬಂದಿದೆ. ಪೊಲೀಸರು ಗುರುವಾರ ನ್ಯಾಯಾಲಯಕ್ಕೆ ಸಲ್ಲಿಸಿದ ರಿಮ್ಯಾಂಡ್ ಅಪ್ಲಿಕೇಶನ್ನಲ್ಲಿ ಹತ್ಯೆ ಘಟನೆ ಬಳಿಕ ಪೊಲೀಸರಿಗೆ ಪಟ್ಟಣಗೆರೆ ಶೆಡ್ಡಿನ ಕಾವಲುಗಾರರಿಗೆ ಪೊಲೀಸರ ಮುಂದೆ ಸಾಕ್ಷ್ಯ ನುಡಿಯದಂತೆ ದರ್ಶನ್ ಗ್ಯಾಂಗ್ ಪರವಾಗಿ ಕೆಲವರು ಹಣ ತೋರಿಸಿದ್ದಾರೆ ಎಂದು ಮಾಹಿತಿ ನೀಡಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಸಂಬಂಧ ನಟ ದರ್ಶನ್ ಸೇರಿದಂತೆ ನಾಲ್ವರು ಆರೋಪಿಗಳ ಪೊಲೀಸ್ ಕಸ್ಟಡಿ ಅವಧಿಯು ಮತ್ತೆರಡು ದಿನದವರೆಗೆ ವಿಸ್ತರಿಸಿದ್ದು, ದರ್ಶನ್ ಅವರ ಪ್ರಿಯತಮೆ ಪವಿತ್ರ ಗೌಡ ಸೇರಿ ಇನ್ನುಳಿದ ಆರೋಪಿಗಳು ಪರಪ್ಪನ ಅಗ್ರಹಾರ ಕೇಂದ್ರ ಗೃಹದಲ್ಲಿ ತಲುಪಿದ್ದಾರೆ.
ನಟ ದರ್ಶನ್ ವಿರುದ್ಧ ಈಗ ಕಿಡ್ನಾಪ್, ಸಾಕ್ಷ್ಯನಾಶದ ಸೆಕ್ಷನ್ಗಳು. ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಬಂಧಿತರಾಗಿರುವ ನಟ ದರ್ಶನ್ ಹಾಗೂ ಅವರ ಸಹಚರರ ವಿರುದ್ಧ ಬೆಂಗಳೂರು ಪೊಲೀಸರು ಐಪಿಸಿ 120 ಬಿ ಅಪರಾಧ ಸಂಚು, ಐಪಿಸಿ 355 ಹಲ್ಲೆಗೆ ಪ್ರಚೋದನೆ, ಐಪಿಸಿ 348 ದೌರ್ಜನ್ಯ, ಐಪಿಸಿ 364 ಅಪಹರಣ ಹಾಗೂ ಐಪಿಸಿ 201 ಸಾಕ್ಷ್ಯನಾಶಗಳನ್ನು ಸೇರಿದ್ದಾರೆ. 30 ಕೋಟಿಗೂ ಅಧಿಕ ಅಡ್ವಾನ್ಸ್ ಪಡೆದಿರುವ ಚಿತ್ರನಟ. ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಬಂಧನಕ್ಕೆ ಒಳಗಾಗುವುದರಿಂದ ಮಿಲನ್ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸೇರಿ 14 ಸಿನಿಮಾಗಳು ಅತಂತ್ರವಾಗಿವೆ. ಪ್ರತಿ ಚಿತ್ರಕ್ಕೂ 2ರಿಂದ 3 ಕೋಟಿ ರೂಪಾಯಿ ಹಣವನ್ನು ಮುಂಗಡ ರೂಪದಲ್ಲಿ ದರ್ಶನ್ ಪಡೆಯುತ್ತಿದ್ದಾರೆ. ಅದನ್ನೇ ಲೆಕ್ಕ ಹಿಡಿದರೆ ದರ್ಶನ್ ಪಡೆದಿರುವ ಅಡ್ವಾನ್ಸ್ ಹಣ ಮೊತ್ತ 300 ಕೋಟಿ ಆಗಿದೆ. ಇದೆಲ್ಲ ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.